ಪ್ರಿಯ ವೀಕ್ಷಕರೇ, ಗಂಗೋತ್ರಿ ಟಿವಿಗೆ ಸ್ವಾಗತ ಸುಸ್ವಾಗತ. ಇಂದು ನಾನು ನಿಮಗೆ ಹೇಳಲು ಹೊರಟಿರೋ ವಿಷಯ 7 ಕೋಟಿ ಮಾಲತೇಶ ಭಂಡಾರದ ಒಡೆಯ ಎಂದೆಲ್ಲ ಕರೆಸಿಕೊಂಡಿರುವ ಮೈಲಾರದ ಶ್ರೀ ಮೈಲಾರಲಿಂಗೇಶ್ವರನ 2025ರ ಕಾರ್ಣಿಕೋತ್ಸವದ ಬಗ್ಗೆ. ತಾವಿನ್ನೂ ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಆರಂಭಿಸುತ್ತಿದ್ದೇನೆ. ಪ್ರಿಯ ವೀಕ್ಷಕರೇ, ವಿಜಯನಗರ ಜಿಲ್ಲಾ ಹೂವಿನ ಹಡಗಲಿ ತಾಲೂಕಿನ ಮೈಲಾರದಲ್ಲಿ ನಡೆಯುವ ಶ್ರೀ ಮೈಲಾರಲಿಂಗೇಶ್ವರನ ಕಾರ್ಣಿಕವು ಅಷ್ಟೇ ಮಹತ್ವ ಮತ್ತು ಮನ್ನಣೆಯನ್ನ ಗಳಿಸಿಕೊಂಡಿದೆ. ಮೈಲಾರದಲ್ಲಿ ನಡೆಯುವ ಈ ಕಾರ್ಣಿಕವು ದೇಶದ ಮುಂಬರುವ ದಿನಗಳಲ್ಲಿನ ಧಾರ್ಮಿಕ, ಆರ್ಥಿಕ, ಸಾಮಾಜಿಕ, ನೈಸರ್ಗಿಕ ಸೇರಿದಂತೆ ಕೃಷಿ ಮತ್ತು ರಾಜಕೀಯ ಕ್ಷೇತ್ರಗಳ ಭವಿಷ್ಯವಾಣಿ ಎಂದು ಲಕ್ಷಾಂತರ ಜನರು ನಂಬಿದ್ದಾರೆ. ಇಂತಹ ವಿಶೇಷ ಸಂಚಿಕೆಗಳನ್ನು ನಿಮ್ಮ ಗಂಗೋತ್ರಿ ಟಿವಿಯು ಆಗಾಗ ಹೊರತರುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತಿದೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಮುಂದುವರಿಸುತ್ತಿದ್ದೇನೆ. ತುಂಬಿದ ಕೊಡ ತುಳುಕಿತಲೇ ಪರಾಕೆಂದು ಲಕ್ಷಾಂತರ ಜನ ಭಕ್ತರ ಮಧ್ಯೆ ಭವಿಷ್ಯದ ದೈವವಾಣಿಯನ್ನ ಗೊರವಯ್ಯ ರಾಮಜ್ಜ ನುಡಿದಿದ್ದಾನೆ. ತುಂಬು ಎಂದರೆ ಭರ್ತಿಯಾಗು, ಸಂಗ್ರಹವಾಗು, ಹಿಡಿದಿಡು ಎಂಬುದರ ಭಾವಾರ್ಥವಾಗಿದೆ. ಕೊಡ ಎಂದರೆ ಬಿಂದಿಗೆ, ಸಂಗ್ರಹಿಸುವ ಸಾಮಗ್ರಿ, ಕುಂಭ ಎನ್ನಬಹುದು. ಇನ್ನು ತುಳುಕಿತಲೆ ಎಂದರೆ ಚೆಲ್ಲುವುದು ಅಥವಾ ವ್ಯರ್ಥವಾಗುವುದು ಎಂದರ್ಥ. ಇನ್ನು 2025ರ ಶ್ರೀ ಮೈಲಾರಲಿಂಗೇಶ್ವರನ ಕಾರ್ಣಿಕವನ್ನ ಕೃಷಿ ದೃಷ್ಟಿಕೋನದಿಂದ ನೋಡುವುದಾದರೆ ದೇಶದ ಉತ್ತರ ಭಾಗದ ರಾಜ್ಯಗಳಲ್ಲಿ ಕೆಲವು ಪ್ರದೇಶಗಳಲ್ಲಿ ಅತಿವೃಷ್ಟಿಯಾದರೆ ಇನ್ನು ಕೆಲವು ಪ್ರದೇಶಗಳಲ್ಲಿ ಅನಾವೃಷ್ಟಿಯಿಂದ ಬರಗಾಲ ಸಾಧ್ಯತೆ ಇದೆ ಎನ್ನಬಹುದು. ದೇಶದ ಉತ್ತರ ಭಾಗದಿಂದ ವಿಷವಾಯು ಅಥವಾ ವಿಷಗಾಳಿ ಬೀಸುವುದರಿಂದ ರೈತನು ಬೆಳೆದ ಬೆಳೆಗಳಿಗೆ ರೋಗ ರುಜಿನಗಳ ಕಾಟ ಹೆಚ್ಚಾಗುವುದು. ಅಲ್ಲದೆ ದನಕರುಗಳಿಗೆ ದುರ್ಮರಣ ಹೆಚ್ಚಿದೆ ಎನ್ನಬಹುದು. ಹಸಿರು ಬಣ್ಣದ ಬೆಳೆಗಳು ಅಥವಾ ಧಾನ್ಯಗಳು ತೇಜಿಯಾಗಿ ಮಾರುವವು. ದೇಶದಲ್ಲಿ ಉತ್ತಮ ಮಳೆಯಾಗುವ ಸಾಧ್ಯತೆ ಹೆಚ್ಚಿದೆಯಾದರೂ ರೈತನು ಬೆಳೆದ ಕೆಲ ಫಸಲುಗಳು ಚೆನ್ನಾಗಿ ಬಂದು ಕೊನೆಗಳಿಗೆಯಲ್ಲಿ ನಾಶ ಹೊಂದುವ ಮತ್ತು ಫಸಲುಗಳು ನೀರು ಪಾಲಾಗುವ ಸಾಧ್ಯತೆ ಇದೆ ಎನ್ನಬಹುದು.
ಕೆಂಪು ಧಾನ್ಯಗಳು ಹೆಚ್ಚಿನ ಧಾರಣೆಯಲ್ಲಿ ಮಾರುತ್ತವೆಯಾದರೂ ನೈಸರ್ಗಿಕ ವಿಕೋಪದಿಂದಾಗಿ ರೋಗ ರುಜಿನಗಳ ಕಾಟಕ್ಕೆ ಒಳಗಾಗಬಹುದು. ಆದರೆ ಒಂದಂತೂ ಸತ್ಯ, ಭೂಮಾತೆಯನ್ನು ನಂಬಿದ ಭೂಮಿ ಪುತ್ರನಿಗೆ ನಷ್ಟವಂತೂ ಆಗುವುದಿಲ್ಲ. ರೈತನು ತನ್ನ ಬೆಳೆಗಳಿಗೆ ಬರುವ ರೋಗ ಪೀಡೆಗಳ ಮುಂಜಾಗ್ರತೆ ವಹಿಸಿದರೆ ಅನ್ನದಾತನ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತದೆ ಎನ್ನಬಹುದು.
ತುಂಬಿದ ಕೊಡ ತುಳುಕಿತದೆ.
ಇನ್ನು ಈ ಮೈಲಾರಲಿಂಗನ ಕಾರ್ಣಿಕವನ್ನ ಆರ್ಥಿಕ ದೃಷ್ಟಿಕೋನದಿಂದ ನೋಡುವುದಾದರೆ ವ್ಯಾಪಾರಿ ವರ್ಗ ಮತ್ತು ದಾಸ್ತಾನುದಾರರಿಗೆ ಈ ವರ್ಷ ತಮ್ಮ ಖಜಾನೆಯನ್ನ ಮತ್ತಷ್ಟು ತುಂಬಿಸಿಕೊಳ್ಳುವ ಸಾಕಷ್ಟು ಅವಕಾಶವಿದೆ ಎನ್ನಬಹುದು. ಒಂದೇ ಮಾತಿನಲ್ಲಿ ಹೇಳುವುದಾದರೆ ಸಮುದ್ರ ಮೂಲದಿಂದ ಸಿಗುವ ಮುತ್ತು, ಕವಡೆ, ಶಂಕು ಸೇರಿದಂತೆ ಮತ್ಸ್ಯ ಮೂಲದಿಂದ ದೊರೆಯುವ ಮೀನಿನಂಥ ವಸ್ತುಗಳು ಮತ್ತು ಪದಾರ್ಥಗಳು ಹೆಚ್ಚಿನ ಧಾರಣೆಯಲ್ಲಿ ಮಾರುವವು ಎನ್ನಬಹುದು. ಈ ವರ್ಷ ಹೆಚ್ಚಿನ ಮಳೆ ಬೀಳುವುದರಿಂದ ಹತ್ತಿಯ ಬೆಲೆ ಮತ್ತು ಹತ್ತಿಯಿಂದ ತಯಾರಾಗುವ ವಸ್ತುಗಳ ಬೆಲೆ ತೇಜಿಯಾಗಿ ಮಾರಾಟವಾಗುವ ಸಾಧ್ಯತೆ ಇದೆ ಎನ್ನಬಹುದು. ಇದರ ಜೊತೆ ಜೊತೆಗೆ ನೂಲು, ರೇಷ್ಮೆ, ಪೀತಾಂಬರದಂತಹ ಭೋಗದ ವಸ್ತುಗಳ ಬೆಲೆಯೂ ಸಹ ಏರಿಕೆ ಕ್ರಮವನ್ನ ಅನುಸರಿಸುತ್ತದೆ ಎನ್ನಬಹುದು. ಇನ್ನು ದೇಶದಲ್ಲಿ ಮಾನವನ ಜೀವನಾವಶ್ಯಕ ವಸ್ತುಗಳ ಬೆಲೆಯಲ್ಲಿ ಹೆಚ್ಚಳವಾಗುವುದರಿಂದ ಸರ್ಕಾರಕ್ಕೆ ಹಣಕಾಸಿನ ತೊಂದರೆ ಮತ್ತು ಮುಖಭಂಗವಾಗುವ ಸಾಧ್ಯತೆ ಇದೆ ಎನ್ನಬಹುದು.
ತುಂಬಿದ ಕೊಡ ತುಳುಕಿತದೆ.
ಇನ್ನು ಧಾರ್ಮಿಕ ದೃಷ್ಟಿಕೋನದಿಂದ ಈ ಮೈಲಾರಲಿಂಗೇಶ್ವರನ ಕಾರ್ಣಿಕವನ್ನ ನೋಡುವುದಾದರೆ ನಾಡಿನ ಬಹುತೇಕ ಜನರು ಧಾರ್ಮಿಕ ಜೀವನ ಮತ್ತು ಆಧ್ಯಾತ್ಮಿಕ ಜೀವನದ ಕಡೆ ಮನಸ್ಸು ಮಾಡುವ ಸಾಧ್ಯತೆ ಹೆಚ್ಚಿದ್ದು, ದೇಶದಲ್ಲಿ ಯಜ್ಞ ಯಾಗಾದಿಗಳು, ಉತ್ಸವ ಸಮಾರಂಭಗಳು ಅಧಿಕವಾಗಿ ಜರುಗುವುದರಿಂದ ಸರ್ವರಲ್ಲಿ ಸಂತೋಷ ಮನೆ ಮಾಡುತ್ತದೆ ಎಂದರೆ ಅತಿಶಯೋಕ್ತಿಯಾಗಲಾರದು. ಗುರುಗಳು, ಪೂಜ್ಯರು ಸೇರಿದಂತೆ ಬ್ರಾಹ್ಮಣಾದಿ ಉಚ್ಚ ವರ್ಗದವರು ಜಪತಪ ಯಜ್ಞ ಯಾಗಾದಿಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದರಿಂದ ಅವರ ಅನುಯಾಯಿಗಳು ಸಹ ಧಾರ್ಮಿಕ ಕೆಲಸದಲ್ಲಿ ತೊಡಗುವರು. ಆದರೆ ಒಂದಂತೂ ಸತ್ಯ, ಇದೇ ಜಾತಿ ಧರ್ಮದ ಹೆಸರಿನಲ್ಲಿ ದೇಶದಲ್ಲಿ ಆಗಾಗ ಅನ್ಯಾಯ, ಅಸತ್ಯ, ಪುಂಡರ ಹಾವಳಿ ಹೆಚ್ಚಾದರೂ ಸಹ ಮುಂಜಾನೆಯ ಮಂಜು ಬಿಸಿಲಿನಲ್ಲಿ ಮಾಯವಾದಂತೆ ಅಹಿತಕರ ಘಟನೆಗಳು ಜರುಗಿ ಮಾಯವಾಗುವವು. ಇದರಿಂದಾಗಿ ದೇಶ ಸುಭಿಕ್ಷ ಮತ್ತು ಸುಭದ್ರವಾಗುವವು. 18 ಅಡಿ ಎತ್ತರದ ಬಿಲ್ಲನ್ನು ಏರಿ ಈ ವರ್ಷದ ಭವಿಷ್ಯವಾಣಿಯನ್ನ ನುಡಿದ ಶ್ರೀ ಮೈಲಾರಲಿಂಗನ ಈ ಕಾರ್ಣಿಕವನ್ನ ಸಾಮಾಜಿಕ ದೃಷ್ಟಿಕೋನದಿಂದ ನೋಡುವುದಾದರೆ ಬಹುಕಾಲದಿಂದ ಜೇನುಗೂಡಿನಂತೆ ತುಂಬಿಕೊಂಡಿದ್ದ ಕೆಲ ಮನೆಗಳು ಮತ್ತು ಕೆಲ ಸಂಸ್ಥೆಗಳು ಪರಸ್ಪರ ಒಳಜಗಳ ಮತ್ತು ಮನಸ್ತಾಪದಿಂದ ಇಬ್ಬಾಗವಾಗುವವು. ವಿಶ್ವಾಸ ದ್ರೋಹದ ಕೆಲಸಗಳು ಎಂದಿನಂತೆ ಮುಂದುವರಿಯುವವು. ದೇಶದ ಬಹುತೇಕ ಭಾಗಗಳಲ್ಲಿ ಮನುಷ್ಯರು ಮನುಷ್ಯರನ್ನು ಮನುಷ್ಯತ್ವದಿಂದ ನೋಡಲಾರದೆ ಮೃಗಗಳಂತೆ ವರ್ತಿಸಿ ತಮಗಿದ್ದ ಗೌರವಗಳನ್ನ ಕಳೆದುಕೊಳ್ಳುವರು. ಅನೇಕ ಜನರು ಕೆಲವು ದುಶ್ಚಟಗಳಿಗೆ ಬಲಿಯಾಗಿ ಅನೈತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗುವರು. ಇದರಿಂದಾಗಿ ಅಪರಾಧಗಳ ಪ್ರಮಾಣಗಳಲ್ಲಿ ಏರಿಕೆಯಾಗುವ ಸಾಧ್ಯತೆ ಇದೆ ಎನ್ನಬಹುದು. ಮೋಸ, ವಂಚನೆ, ಅತ್ಯಾಚಾರದಂಥ ಕೃತ್ಯಗಳು ನಡೆದು ಕೋಲಾಹಲ ಸೃಷ್ಟಿಯಾಗುವ ಸಾಧ್ಯತೆ ಇದೆ ಎನ್ನಬಹುದು. ಪ್ರೇಮ ವಿವಾದ ಪ್ರಕರಣಗಳ ಕಾರಣದಿಂದಾಗಿ ಜಾತಿ ಗಲಭೆಗಳು ಸೃಷ್ಟಿಯಾಗುವುದು. ಇದೆಲ್ಲದರ ಜೊತೆಗೆ ಕದಿಮರು ಮತ್ತು ದರೋಡೆಕೋರರು ಹೆಚ್ಚಾಗುವ ಸಾಧ್ಯತೆ ಇದೆ ಎನ್ನಬಹುದು. ಎತ್ತಿನ ಗಾಡಿಯಲ್ಲಿ ಬರುವ ಹೆಚ್ಚೆಚ್ಚು ಭಕ್ತರನ್ನು ಹೊಂದಿರುವ ಈ ಮೈಲಾರಿಯ ಕಾಣಿಕವನ್ನ ನೈಸರ್ಗಿಕ ದೃಷ್ಟಿಕೋನದಿಂದ ನೋಡುವುದಾದರೆ ಈ ವರ್ಷ ಮೇಘರಾಜನ ಅರ್ಭಟ ಜೋರಾಗಿದೆ. ಇದರಿಂದಾಗಿ ಕೆರೆ ಸರೋವರಗಳು ಸೇರಿದಂತೆ ನದಿ ಅಣೆಕಟ್ಟುಗಳು ತುಂಬಿ ಹರಿಯುವವು. ನಾಡಿನಲ್ಲಿ ಸಜ್ಜಿ, ಗೋಧಿ, ರಾಗಿ, ಬರಗು, ಭತ್ತ ಬೆಳೆಗಳು ಉತ್ತಮ ಇಳುವರಿಯನ್ನ ಕೊಡುವವು. ಬೆಲ್ಲ, ಸಕ್ಕರೆ, ಹಾಲು, ತುಪ್ಪದಂತ ರಸ ಪದಾರ್ಥಗಳ ಬೆಲೆಯಲ್ಲಿ ಕೊಂಚ ಇಳಿಕೆ ಕ್ರಮ ಗೋಚರವಾಗುವವು. ದೇಶದ ಪೂರ್ವ ಮತ್ತು ಉತ್ತರ ಭಾಗಗಳಲ್ಲಿ ಜಲಪ್ರವಾಹದಿಂದಾಗಿ ಜನಜೀವನ ಅಸ್ತವ್ಯಸ್ತಗೊಳ್ಳುವುದು. ಅಧಿಕ ಮಳೆಯಿಂದ ದನಕರುಗಳಿಗೆ ರೋಗ ರುಜಿನಗಳ ಕಾಟ ಹೆಚ್ಚಾಗುವುದು. ಇದೆಲ್ಲದರ ಜೊತೆಗೆ ಮನುಷ್ಯರಿಗೆ ಸಾಂಕ್ರಾಮಿಕ ರೋಗದ ಉಪದ್ರವವೂ ಹೆಚ್ಚಾಗುವುದು. ಅಧಿಕ ಮಳೆಯಿಂದ ದನಕರುಗಳಿಗೆ ರೋಗ ರುಜಿನಗಳ ಕಾಟ ಹೆಚ್ಚಾಗುವುದು. ಇದೆಲ್ಲದರ ಜೊತೆಗೆ ಮನುಷ್ಯರಿಗೆ ಸಾಂಕ್ರಾಮಿಕ ರೋಗದ ಉಪದ್ರವವೂ ಹೆಚ್ಚಾಗುವುದು. ಅಲ್ಲದೆ ಅತಿವೃಷ್ಟಿಯ ಕಾರಣದಿಂದಾಗಿ ಬೇಳೆ ಕಾಳುಗಳ ಕೊರತೆ ಉಂಟಾಗುವುದು. ದೇಶದ ನಾನಾ ಭಾಗಗಳಲ್ಲಿ ಅಗ್ನಿ ದುರಂತ, ಭೂಕಂಪ, ಪ್ರವಾಹದಂತಹ ನೈಸರ್ಗಿಕ ವಿಕೋಪ ಉಂಟಾದರೆ ಯಾರೂ ಅಚ್ಚರಿ ಪಡಬೇಕಿಲ್ಲ. ಭಂಡಾರದ ಒಡೆಯ ಎಂದು ಕರೆಸಿಕೊಂಡಿರುವ ಶ್ರೀ ಮೈಲಾರಲಿಂಗನ ಕಾರ್ಣಿಕವನ್ನ ರಾಜಕೀಯದ ದೃಷ್ಟಿಕೋನದಿಂದ ನೋಡುವುದಾದರೆ ಬೇರೆ ಬೇರೆ ದೇಶಗಳ ನಡುವೆ ನಡೆಯುವ ಯುದ್ಧದ ಪರಿಣಾಮ ನಮ್ಮ ದೇಶಕ್ಕೂ ತಟ್ಟುವುದು. ಇನ್ನು ರಾಷ್ಟ್ರ ಮಟ್ಟದ ರಾಜಕೀಯದ ಬಗ್ಗೆ ಹೇಳುವುದಾದರೆ ಆಡಳಿತ ಮತ್ತು ವಿರೋಧ ಪಕ್ಷಗಳ ನಡುವೆ ಎಂದಿನಂತೆ ಪರಸ್ಪರ ಕಿತ್ತಾಟ ಮತ್ತು ಕಚ್ಚಾಟಗಳು ನಡೆಯುವವು. ಆದರೆ ಯಾವುದೇ ರಾಜಕೀಯದ ಸ್ಥಾನ ಬದಲಾವಣೆಗಳಾಗಲಿ ಅಥವಾ ಸ್ಥಾನ ಪಲ್ಲಟಗಳಾಗಲಿ ನಡೆಯುವುದಿಲ್ಲ. ಆದರೆ ಶ್ರೀ ಸಾಮಾನ್ಯರು ಮಾತ್ರ ರಾಜಕೀಯದ ನಾಯಕರನ್ನ ಮತ್ತು ಒಂದು ನಿರ್ದಿಷ್ಟ ಪಕ್ಷವನ್ನ ದೂಷಿಸುವರು. ನಾಡಿನಲ್ಲಿ ಸಣ್ಣ ಪುಟ್ಟ ಚುನಾವಣೆಗಳು ನಡೆಯುವ ಸಾಧ್ಯತೆ ಹೆಚ್ಚಿದ್ದು, ಪ್ರಾದೇಶಿಕ ಪಕ್ಷಗಳು ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳುವ ಅನಿವಾರ್ಯತೆಗೆ ಬಿದ್ದು ವೈಫಲ್ಯ ಸಾಧಿಸಿದರೆ ಯಾರೂ ಅಚ್ಚರಿ ಪಡಬೇಕಿಲ್ಲ. ಜನನಾಯಕರೇನೋ ತಮ್ಮ ಕೆಲಸಗಳನ್ನ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋದರೂ ಸಹ ಪ್ರಜೆಗಳು ಕಾಲ ಕಾಲಕ್ಕೆ ತಕ್ಕಂತೆ ಸರ್ಕಾರದ ವಿರುದ್ಧ ಪ್ರತಿಭಟಿಸುವರು. ಸರ್ಕಾರಕ್ಕೆ ಮುಜುಗರವಾಗುತ್ತದೆಯಾದರೂ ಯಾವುದೇ ಕಾರಣಕ್ಕೂ ನಾಯಕತ್ವದ ಬದಲಾವಣೆಯಾಗುವುದಿಲ್ಲ ಎಂದು ಹೇಳಬಹುದು.
ಆದರೆ ಒಂದಂತೂ ಸತ್ಯ, ಅನ್ಯ ಪಕ್ಷದವರೊಂದಿಗಿನ ಕಿತ್ತಾಟಕ್ಕಿಂತಲೂ ಸ್ವಪಕ್ಷದವರೇ ಕಿತ್ತಾಡಿಕೊಳ್ಳುವ ಘಟನೆಗಳು ನಡೆದು ತಮ್ಮ ಘನತೆಗೆ ತಾವೇ ಕೊಡಲಿ ಪೆಟ್ಟನ್ನು ಹಾಕಿಕೊಳ್ಳುವರು. ಮುಂಬರುವ ಸಣ್ಣ ಪುಟ್ಟ ಚುನಾವಣೆಗಳಲ್ಲಿ ಒಂದು ರಾಷ್ಟ್ರೀಯ ಪಕ್ಷಕ್ಕೆ ತೀವ್ರ ಮುಖಭಂಗವಾಗುವ ಸಾಧ್ಯತೆ ಹೆಚ್ಚಿದೆ ಎನ್ನಬಹುದು. ತುಂಬಿದ ಕೊಡ ತುಳುಕಿತಲೇ ಪರಾಕ್ ಎಂಬುದನ್ನ ಇನ್ನೂ ಸರಳವಾಗಿ ಹೇಳುವುದಾದರೆ, ಕೊಡ ಎಂದರೆ ಶ್ರೇಷ್ಠತೆ ಮತ್ತು ಭದ್ರತೆ ಎನ್ನಬಹುದು. ತುಂಬುವುದು ಎಂದರೆ ಬಲಿಷ್ಠತೆಯಾಗುವುದು ಅಥವಾ ಸುಭದ್ರತೆಯಾಗುವುದು ಎಂದರ್ಥ. ತುಳುಕಿತು ಎಂದರೆ ಚೆಲ್ಲುವುದು, ವ್ಯರ್ಥವಾಗುವುದು ಎಂದು ಅರ್ಥೈಸಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ ಅಹಂಕಾರ, ದರ್ಪ, ದೌರ್ಜನ್ಯಗಳು ಅಂತ್ಯವಾಗುವ ಸಾಧ್ಯತೆ ಹೆಚ್ಚಿದೆ ಎನ್ನಬಹುದು. ಇನ್ನು ಪ್ರಾಕೃತಿಕವಾಗಿ ಹೇಳುವುದಾದರೆ ಹೆಚ್ಚೆಚ್ಚು ಮಳೆ ಬೀಳುವುದರಿಂದ ಕೊನೆಗಳಿಗೆಯಲ್ಲಿ ಬೆಳೆಗಳಿಗೆ ಹಾನಿಯಾಗುವ ಸಾಧ್ಯತೆ ಹೆಚ್ಚಿದೆ ಎನ್ನಬಹುದು. ಪ್ರಿಯ ವೀಕ್ಷಕರೇ, ಇದಿಷ್ಟು 2025ರ ಮೈಲಾರದ ಶ್ರೀ ಮೈಲಾರಲಿಂಗೇಶ್ವರನ ಕಾರ್ಣಿಕೋತ್ಸವದ ವಿಶ್ಲೇಷಣೆ ಮತ್ತು ವಿವರಣೆ. ಈ ವಿಶ್ಲೇಷಣೆ ಕೇವಲ ಗಂಗೋತ್ರಿ ಟಿವಿಯ ನಿಷ್ಪಕ್ಷಪಾತ ಮತ್ತು ಪ್ರಾಮಾಣಿಕ ಅಭಿಪ್ರಾಯವಾಗಿದೆ. ಅಲ್ಲದೆ ಈ ವಿಶ್ಲೇಷಣೆಯನ್ನ ಅವರವರ ವಿವೇಚನೆಗೆ ಬಿಡಲಾಗಿದೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದರೆ ಈ ಸಂಚಿಕೆಯನ್ನ ಶೇರ್ ಮಾಡಿ ಮತ್ತು ತಪ್ಪದೆ ಕಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಮುಗಿಸುತ್ತಿದ್ದೇನೆ. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ ಮಾತಾ.